Guarantee ನ್ಯೂಸಲ್ಲಿ ಅತಿಥಿ ಆಗಿರುವಂಥದ್ದು Gajanana Mangasuli ಅವರು. ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಸತತವಾಗಿ ಪಕ್ಷವನ್ನು ಕಟ್ಟಿದ್ದಾರೆ.
ಆಗಿನ ಮುಂಬೈ ಪ್ರಾಂತ್ಯದಲ್ಲಿ ದೊಡ್ಡ ಹೆಸರಾಗಿರ್ತಕ್ಕಂಥ ನಮ್ಮ ಕುಟುಂಬ
ಈ Rao Bahadur S S Mangasuli foundation ಅಂತ ಕಟ್ಟಿದ್ರು.
ಅಂದರೆ ನಮ್ಮ ಅಜ್ಜ ಅವರ ಹೆಸರು ಉಳಿಲಿ ಅನ್ನೋ ಒಂದು ಉದ್ದೇಶದಿಂದ
ದೊಡ್ಡವರು ಗಳಿಸಿದ ಆಸ್ತಿ ಕಳ್ಕೊಂಡಿದ್ದೀರಾ ಅನ್ನೋ ಮಾತು ಕೂಡ ಕೇಳಬಾರ್ದು.
ಜನರನ್ನ ಗ ಒಂದು ಆಸ್ತಿ ಮಾಡ್ಕೋಬೇಕು ಅನ್ನೋವಂಥ ಉದ್ದೇಶ ಇಟ್ಕೊಂಡು ಬಂದಂಥವ್ನು ನಾನು.
ಆಪರೇಷನ್ ಕಮಲದಲ್ಲಿ ಇಲ್ಲಿದ್ದಂತಹ ಅಭ್ಯರ್ಥಿ ಬಿ ಜೆ ಪಿಗೆ ಹೋದರು.
ಎಲ್ಲಿ ಸೋತಿದ್ದೀವಿ ಅಲ್ಲೇ ಗೆದ್ದು ತೋರಿಸ್ಬೇಕು ಅಂತ ಸೋತು ಮರುದಿನದಿಂದಲೇ ನಾನು ಸಂಘಟನೆಗೆ ತೊಡಗಿಕೊಂಡೆ.
ಡಿ ಕೆ ಶಿವಕುಮಾರ್ ಹೇಳ್ತಾರೆ, ವ್ಯಕ್ತಿ ಪೂಜೆ ಮಾಡಬೇಡಿ, ಪಕ್ಷ ಪೂಜೆ ಮಾಡಿ ಅಂತ. ಇನ್ನೊಂದು ಸಿದ್ದರಾಮಯ್ಯ ಅವರು ನಮ್ಮನ್ನು ನಂಬಿದ್ರೆ ನಾವು ಯಾರನ್ನೂ ಕೂಡ ಮೋಸ ಮಾಡಲ್ಲ ಅಂತಾರೆ. ಹಾಗಾದರೆ ನಿಮಗೆ ಅಕ್ಷರಶಃ ಇಬ್ಬರು ಸೇರಿ ಮೋಸ ಮಾಡಿದಾರಲ್ಲ.
ಸರಿಯಾದ ಟೈಮ್ ಬರಬೇಕು, ನಮಗಿನ್ನೂ ಟೈಮ್ ಬಂದಿಲ್ಲ ಅನಿಸ್ತದೆ.
ಇವತ್ತಿಗೂ ಕೂಡ ಲಕ್ಷ್ಮಣ್ ಸವದಿ ಅವ್ರ ಜೊತೆ ನಿಮ್ಮ ಸ್ನೇಹ ಸಂಬಂಧ ಹಂಗೆ ಇದೆಯಾ?
ರಾಜಕೀಯದಲ್ಲಿ ಯಾವುದೂ ಶಾಶ್ವತ ಅಲ್ಲ ಸರ್.
Athani Congress leader Gajanana Mangasuli ಜೊತೆ ವಿಶೇಷ ಸಂದರ್ಶನ.
Jana Nayaka ವೀಕ್ಷಿಸಿ ಸಂಜೆ ಐದು ಮೂವತ್ತಕ್ಕೆ.